ನನ್ನ ಹೆಸರು ರಮೇಶ್ ಅಂತ ಹೇಳಿ ಸರ್. ನಮಸ್ಕಾರ, ನಾನು ಕುಣಿಗಲ್ ಅವರು. ನನಗೆ ಸುಮಾರು ಐವತ್ತೈದು ವರ್ಷ ಸರ್. ನಿಮ್ಮ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಧನ್ಯವಾದಗಳು ನಿಮಗೆ. ನಿಮಗೂ ಕೂಡ ಧನ್ಯವಾದಗಳು ಸರ್. ನನಗೆ ಕಳೆದ ಸುಮಾರು ತಿಂಗಳುಗಳಿಂದ ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ. ರಾತ್ರಿಯೆಲ್ಲ ಆವಾಗ ಆವಾಗ ಎಚ್ಚರ ಆಗ್ತಾನೇ ಇರುತ್ತೆ. ನಿಮ್ಮ ಮನೆ ವೈದ್ಯ ಕಾರ್ಯಕ್ರಮದಲ್ಲಿ ಒಂದು ಪರಿಹಾರ ತಿಳಿಸಿಕೊಡಿ ಸರ್. ನಾನು ನಿಮ್ಮ ಮನೆಗೂ ಕೂಡ ಬಂದಿದ್ದೆ. ಸೊ ಆವಾಗ ನನಗೆ ಈ ಸಮಸ್ಯೆ ಇರಲಿಲ್ಲ. ಸೊ ಆವಾಗ ನಾನು ನಮ್ಮ ಪಕ್ಕದ ಮನೆಯವ್ರಿಗೆ ಪ್ಯಾರಾಲಿಸಿಸ್ ಆಗಿತ್ತು, ಕರ್ಕೊಂಬಂದಿದ್ದೆ. ಸೊ ನಿಮ್ಮನ್ನ ಮೀಟ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ನಿಮ್ಮ ಕಾರ್ಯಕ್ರಮನ ಟಿ ವಿಯಲ್ಲಿ ನೋಡ್ತಾ ಇರೋದ್ರಿಂದ ನೀವು ಟಿ ವಿಯಲ್ಲಿ ಈ ಒಂದು ರಾತ್ರಿ ಪದೇ ಪದೇ ಎಚ್ಚರ ಆಗೋದು ಮತ್ತು ನಿದ್ದೆ ಸರಿಯಾಗಿ ಬರ್ತಾ ಇಲ್ಲವಲ್ಲ, ಸೊ ಇದಕ್ಕೆ ನೀವು ಪರಿಹಾರ ತಿಳಿಸಿ ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡ್ತೇನೆ. ಹೆಸರು ರಮೇಶ ಅಂತೇಳಿ, ಊರು ಕುಣಿಗಲ್ ಇವರು. ಸೊ ಇವರು ಪಕ್ಕದ ಮನೆಯವ್ರಿಗೆ ಪ್ಯಾರಾಲಿಸಿಸ್ ಆದಾಗ ನಮ್ಮ ಮನೆ ಕರ್ಕೊಂಡ್ಬಂದಿದ್ರಂತೆ. ಸೊ ಅವ್ರಿಗೆ ನಾನು ಚಿರಪರಿಚಿತ ಇರ್ತೇನೆ. ಸೊ ಏನಂದರೆ ಅವ್ರಿಗೆ ಕುಣಿಗಲ್ಲಿಂದ ರಾಮನಗರಕ್ಕೆ ಬರೋಕ್ಕಾಗ್ತಾ ಇಲ್ವಂತೆ. ಅದಕ್ಕೆ ಸೊ ನಮ್ಮ ಕಾರ್ಯಕ್ರಮ ನೋಡಿ ಇವರು ಪತ್ರ ಬರೆದಿದ್ದಾರೆ. ತುಂಬ ಧನ್ಯವಾದಗಳು ಸರ್ ನಿಮಗೆ ಪತ್ರ ಬರೆದಿದ್ದಕ್ಕೆ. ಸೊ ಇದು ಸುಮಾರು ಒಂದು ಐವತ್ತೈದು ವರ್ಷ ಆಗಿರೋರಿಗೆ ಏನಾಗುತ್ತೆ ಅಂತಂದರೆ ಸಹಜವಾಗಿ ಶರೀರದಲ್ಲಿ ನಮಗೆ ವಾತ ಜಾಸ್ತಿ ಆಗುತ್ತೆ. ನಾವೇನಾಗ್ತದೆ ಶರೀರದಲ್ಲಿ ವಾತ ಪಿತ್ತ ಕಫ ಅನ್ನೋದು ಕೂಡ ಏನಾಗ್ತದೆ, ಬಾಲ್ಯದಲ್ಲಿ ಕಫ ಇರುತ್ತೆ ನಮಗೆ, ಮಧ್ಯದಲ್ಲಿ ಪಿತ್ತ ಇರುತ್ತೆ. ಸುಮಾರು ಒಂದು ಐವತ್ತು ಐವತ್ತೈದು ಕ್ರಾಸ್ ಆದಮೇಲೆ ಶರೀರದಲ್ಲಿ ವಾತ ಜಾಸ್ತಿ ಆಗುತ್ತೆ. ವಾತ ಅಂದರೆ ಹೇಳಿ ವಾಯು. ಸೊ ಈ ವಾಯು ಜಾಸ್ತಿ ಆದಾಗ ಏನಾಗುತ್ತೆ, ಸುಮಾರು ಜನಕ್ಕೆ ವಯಸ್ಸಾದ ಮೇಲೆ ನಿದ್ದೆ ಬರೋದಿಲ್ಲ. ಸೊ ಇದು ಪ್ರಕೃತಿ, ಇದು ಅವ್ರಿಗೆ ಅಂತಲ್ಲ, ಸುಮಾರು ಜನಕ್ಕೆ ಈಗ ಏನಾಗಿದೆ, ಅರುವತ್ತು ವರ್ಷ ಕ್ರಾಸ್ ಆದಮೇಲೆ ನಿದ್ದೆ ಕಡಿಮೆ ಆಗ್ತಾಯಿತ್ತು. ಸೊ ಈಗ ನಮ್ಮ ಆಹಾರ ಪದ್ಧತಿ, ಜೀವನ ಪದ್ಧತಿ ಎಲ್ಲ ಬದಲಾಗಿರೋದ್ರಿಂದ ಅದು ಕೂಡ ಏನಾಗಿದೆ, ಬೇಗ ಬಂದಿದೆ, ಆಯುಷ್ಯ ಕಡಿಮೆ ಆಗಿದೆ ನೋಡಿ ಜನಕ್ಕೆ. ಸೊ ಹೀಗಾಗಿ ಬಂಧುಗಳು ಏನು ಮಾಡ್ಬೋದು ಇವರು ಅಂತಂದರೆ ವಾತವನ್ನು ಕಡಿಮೆ ಮಾಡಬೇಕು. ಅಂದರೆ ವಾತ ಪದಾರ್ಥಗಳನ್ನು ತಿನ್ನಬಾರ್ದು. ಅಂದರೆ ಆಲೂಗಡ್ಡೆ, ಗೆಣಸು, ಸಿಹಿ ಗುಂಬಳಕಾಯಿ, ಅವರೆಕಾಳು, ಅಲಸಂದೆ, ಬಟಾಣಿ, ಕಡಲೆಕಾಳು ಇವೆಲ್ಲ ಆಹಾರದಲ್ಲಿ ತುಂಬ ಕಡಿಮೆ ಪ್ರಮಾಣದಲ್ಲಿ ಬಳಸಿಕೊಂಡು ವಾತನಾಶಕಗಳನ್ನು ಹೆಚ್ಚಿಗೆ ಬಳಸಬೇಕು ಇವರ ಆಹಾರದಲ್ಲಿ. ವಾತನಾಶಕಗಳು ಯಾವುದು? ನಮ್ಮ ಅಡುಗೆ ಮನೆಯಲ್ಲಿ ಭಾಳ ಶುದ್ಧವಾದಂಥ ಗಾಣದ ಎಣ್ಣೆ ಬಂದ್ಬಿಟ್ಟು ಸರ್ವಶ್ರೇಷ್ಠ ವಾತನಾಶಕವಾದಂತಹ ಔಷಧಿ. ಸೊ ಅದು ಈಗ ನಾವೆಲ್ಲ ರಿಫೈನ್ಡ್ ಆಯಿಲೆಲ್ಲ ಬಳಸ್ತಾ ಇದ್ದೀವಲ್ವ, ಅದರಿಂದನೂ ಕೂಡ ನಮ್ಮ ಶರೀರದಲ್ಲಿ ವಾತ ಹೆಚ್ಚಿಗೆ ಆಗ್ತಾ ಇದೆ. ಸೊ ಇವ್ರಿಗೇನಾಗುತ್ತೆ, ಕೆಲವು ಐವತ್ತೈದು ವರ್ಷ ಆದಮೇಲೆ ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಮತ್ತು ಮೂಳೆಗಳೆಲ್ಲ ಸ್ವಲ್ಪ ನೋವುಗಳು ಬಂದಿರ್ತವೆ, ಕ್ಯಾಲ್ಸಿಯಂ ಅಂಶ ಕಡಿಮೆ ಆಗಿ. ಅವ್ರೇನು ಮಾಡಬೇಕು ಅಂತಂದರೆ ಭಾಳ ಮುಖ್ಯವಾಗಿ ಎಲೆ ಅಡಿಕೆ ಸುಣ್ಣ ಮತ್ತು ಸ್ವಲ್ಪ ಏನಾದ್ರು ಏಲಕ್ಕಿ, ಲವಂಗ, ಚಕ್ಕೆ, ಸೋಂಪುಗಳು ಇವನ್ನೆಲ್ಲ ನಿತ್ಯ ಊಟ ಆದಮೇಲೆ ಮೂರು ಬಾರಿ ತಿಂತಾ ಬಂದರೆ ಏನಾಗುತ್ತೆ, ನಮಗೆ ಸುಣ್ಣ ಮೂಳೆಗಳಿಗೆ ಶಕ್ತಿ ಕೊಡೋದ್ರ ಜೊತೆಗೆ ವಾತ ಮತ್ತು ಕಫನಾಶಕ ಸುಮಾರು ಒಂದು ಐದು ರೂಪಾಯಿದಲ್ಲಿ ನಮಗೆ ಮೆಡಿಷನ್ ಆಗ್ತದೆ. ಇದು ಒಂದು. ಮತ್ತು ಶುದ್ಧವಾದಂಥ ಗಾಣದೆಣ್ಣೆ ಊಟ ಮಾಡುವಂಥದ್ದು ಒಂದು. ಇದು ಔಷಧಿಗಳು. ಆ್ಯಕ್ಚುಲಿ ನಮಗೇನು ಹೇಳಿದ್ದಾರೆ ನಮ್ಮ ಪೂರ್ವಜರು, ಒಂದು ಮೂವತ್ತೈದು ನಲ್ವತ್ತು ವರ್ಷ ಆದಮೇಲೆ ಎಲೆ ಅಡಿಕೆ ಸುಣ್ಣ ತಿನ್ನೋಕೆ ಹೇಳಿದ್ದಾರೆ. ಬಟ್ ಅಷ್ಟು ಅವ್ರು ಔಷಧಿ ಅಂತ ಹೇಳಿಲ್ಲ. ಬಟ್ ಆ್ಯಕ್ಚುಲಿ ಶುದ್ಧವಾದಂತಹ ಎಲೆ ಅಡಿಕೆ ಸುಣ್ಣ ತಿಂದರೆ ಅದು ಶರೀರಕ್ಕೆ ಔಷಧಿ ರೀತಿ ಕೆಲಸ ಮಾಡುತ್ತೆ. ಸೊ ಹಾಗೆ ಇವರಿಗೆ ವಾಯು ಈಗ ಜಾಸ್ತಿ ಆಗಿರೋದ್ರಿಂದ ಏನು ಮಾಡ್ಕೋಬೋದು ಅಂತಂದರೆ ಒಂದು ಎಣ್ಣೆ ಚೇಂಜ್ ಮಾಡ್ಕೋಬೇಕು. ಶುಂಠಿ, ಬೆಳ್ಳುಳ್ಳಿ ಮತ್ತು ಹಿಂಗು ಇವನ್ನೆಲ್ಲ ಅಡುಗೆಯಲ್ಲಿ ಚೆನ್ನಾಗಿ ಬಳಸ್ಕೊಂಡು ವಾರಕ್ಕೆ ಒಂದು ಮೂರು ಬಾರಿ. ಸೊ ರಮೇಶ್ ಅವರು ಇವರು ವಾರಕ್ಕೆ ಒಂದು ಮೂರು ಬಾರಿ ಏನು ಮಾಡಬೇಕು ಅಂದರೆ, ಈಗ ಬೇಸಿಗೆ ಆಗಿರೋದ್ರಿಂದ ಸ್ವಲ್ಪ ಒಂದು ಐವತ್ತು ಪರ್ಸೆಂಟ್ ಹರಳೆಣ್ಣೆ, ಒಂದು ಐವತ್ತು ಪರ್ಸೆಂಟ್ ಕೊಬ್ಬರಿ ಎಣ್ಣೆ ತೊಗೊಂಡು ಇಡೀ ಶರೀರಕ್ಕೆ ಸೋಮವಾರ, ಬುಧವಾರ ಮತ್ತು ಶನಿವಾರ ಎಣ್ಣೆ ಸ್ನಾನ ಮಾಡಬೇಕು. ಅಂದರೆ ತಮ್ಮ ಮೈಯಿಂದ ತಾವೇ ಎಣ್ಣೆಯನ್ನು ಹಚ್ಕೊಂಡು ಏನಾಗುತ್ತೆ, ಈ ಎಣ್ಣೆ ಮಜ್ಜನ ಅವರಿಗೆ ಮೈಕೈ ನೋವು ಕಡಿಮೆ ಆಗುತ್ತೆ, ಜೊತೆಗೆ ವಾಯುನೂ ಕೂಡ ಕಡಿಮೆ ಆಗುತ್ತೆ, ಒಳ್ಳೆ ನಿದ್ರೆ ಬರುತ್ತೆ. ಸೊ ಹಾಗೆ ಶಾರೀರಿಕ ವ್ಯಾಯಾಮನೂ ಕೂಡ ಮಾಡಬೇಕಾಗತ್ತೆ. ಸುಮಾರು ಬಿಸಿಲು ಕೂಡ ಒಂದು ಔಷಧಿ ಅಂತ ಹೇಳ್ತೇವೆ ನಾವು ಆಯುರ್ವೇದದಲ್ಲಿ. ಸುಮಾರು ಸಂಜೆನೋ ಅಥವಾ ಬೆಳಗ್ಗೆನೋ ಒಂದು ಗಂಟೆ ಅಥವಾ ಒಂದು ಮುಕ್ಕಾಲು ಗಂಟೆ ಅವರು ವಾಕಿಂಗು ಕೂಡ ಮಾಡಬೇಕಾಗತ್ತೆ. ಆಮೇಲೆ ಇವರಿಗೆ ನಿದ್ದೆ ತುಂಬ ಚೆನ್ನಾಗಿ ಬರಬೇಕಂದ್ರೆ ಏನು ಮಾಡಬೇಕು ಅಂತಂದರೆ, ಇವರು ರಾತ್ರಿ ಮಲಗುವಾಗ ಮೂಗಿನ ಎರಡು ಹೊಳ್ಳೆಗಳಿಗೆ ನಾಟಿ ಹಸುವಿನ ತುಪ್ಪದಲ್ಲಿ ಮಾಡಿರ್ತಕ್ಕಂಥ ಔಷಧಿ ಆಗಿರ್ಬೋದು ಅಥವಾ ಹಸುವಿನ ತುಪ್ಪನ ಮೂಗಿನ ಎರಡು ಹೊಳ್ಳೆಗಳಿಗೆ ಮೂಗಿನ ಎಂಟ್ರೆನ್ಸಲ್ಲಿ ಎರಡೆರಡು ತೊಟ್ಟು ಹಾಕ್ಕೊಂಡು ನಿಧಾನವಾಗಿ ಉಸಿರನ್ನು ಮೇಲೆ ಎಳ್ಕೊಂಡು ಮಲಗಬೇಕು. ಇದು ಒಂದು. ಆಮೇಲೆ ಚಿರಪರಿಚಿತವಾದಂಥ ಔಷಧಿ ಗಸಗಸೆ ಅಂತ ಹೇಳ್ತಾರಲ್ವ, ಗಸಗಸೆ ತಮ್ಗೆ ಯಾರಿಗೂ ಗೊತ್ತಿಲ್ಲ, ಪ್ರತಿಯೊಬ್ಬರಿಗೂ ಕೂಡ ಗೊತ್ತು. ಸೊ ಈ ಗಸಗಸೆನ ನೀವು ಒಂದು ಸುಮಾರು ಒಂದು ನೂರು ಗ್ರಾಮು ಅಥವಾ ಒಂದು ನೂರೈವತ್ತು ಗ್ರಾಮು ಒಂದು ಐವತ್ತು ಗ್ರಾಮನ್ನು ತಂದು ಅದನ್ನ ಪೌಡ್ರ್ ಮಾಡಿಟ್ಕೊಂಡು ರಾತ್ರಿ ಮಲಗೋಕ್ಕಿಂತ ಮುಂಚೆ ಒಂದು ಗ್ಲಾಸ್ ಹಾಲಿಗೆ ಒಂದು ಸ್ಪೂನಷ್ಟು ಗಸಗಸೆಯನ್ನು ಬಿಸಿ ಹಾಲಿಗೆ ಹಾಕಿ ನೀವು ನಿತ್ಯ ಕುಡಿತಾ ಬಂದರೂ ಕೂಡ ಸ್ವಲ್ಪ ದಿನದ ಮಟ್ಟಿಗೆ ಅದೇನಾಗ್ತದೆ, ನಮ್ಮ ಶರೀರದಲ್ಲಿ ಈ ವಾತ ಕಡಿಮೆ ಆಗಿ ಮತ್ತು ಈ ಎಣ್ಣೆ ಸ್ನಾನ ಮತ್ತು ಎಣ್ಣೆ ಚೇಂಜ್ ಮಾಡುವಂಥದ್ದು, ಮೂಗಿಗೆ ತುಪ್ಪ ಹಾಕುವಂಥದ್ದು, ಈ ಗಸಗಸೆ ಹಾಲು ಕುಡಿಯೋದ್ರಿಂದ ಏನಾಗುತ್ತೆ, ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ. ಸುಮಾರು ಒಂದು ಒಂಬತ್ತುವರೆ ಹತ್ತು ಗಂಟೆಗೆ ಮಲಗಿದ್ರೆ ಸುಮಾರು ಒಂದು ನಾಲ್ಕು ಐದು ಗಂಟೆವರೆಗೂ ಕೂಡ ಎಚ್ಚರ ಆಗೋದಿಲ್ಲ. ಅತ್ಯಂತ ಶ್ರೇಷ್ಠವಾದಂಥ ಔಷಧಿ ಇವೆಲ್ಲ. ಎಣ್ಣೆ ಸ್ನಾನ, ಈ ಶುದ್ಧವಾದಂಥ ಗಾಣದ ಎಣ್ಣೆ, ಮೂಗಿಗೆ ಹಸು ತುಪ್ಪ ಹಾಕೋದು ಮತ್ತು ಹಾಲು ಮತ್ತು ಗಸಗಸೆ, ಇದು ಪ್ರತಿಯೊಬ್ಬರಿಗೂ ಕೂಡ ನಮ್ಮ ದೇಶದಲ್ಲಿ ಗೊತ್ತಿತ್ತಿದು. ನಿದ್ದೆ ಚೆನ್ನಾಗಿ ಬರ್ತಾ ಇಲ್ಲ ಅಂದರೆ ಗಸಗಸೆ ಪಾಯಸ ಊಟ ಮಾಡಬೇಕು ಅಂತ ಅನ್ನೋದು ಗೊತ್ತಿತ್ತು. ಈಗೇನಾಗಿದೆ ನಮಗೆ, ನಾವು ನಮ್ಮ ಪೂರ್ವಜರ ದಿನಚರಿಯನ್ನು, ಆಹಾರ ಪದ್ಧತಿನೆಲ್ಲ ಮರ್ತಿದ್ದೀವಿ. ನಾನು ಐವತ್ತೈದು ವರ್ಷ ಆಗಿರೋದ್ರಿಂದ ಇವ್ರಿಗೊಂದು ಕಿವಿಮಾತು ಏನು ಹೇಳ್ತೀನಿ ಅಂತಂದರೆ, ನೀವು ಚಿಕ್ಕವರಾಗಿದ್ದಾಗ ಸುಮಾರು ಒಂದು ಆರೇಳು ವರ್ಷ ಆಗಿದ್ದಾಗ ನೀವು ಕಣ್ಣು ಮುಚ್ಕೊಂಡು ಕೂತ್ಕೊಂಡು ನಿಮ್ಮ ಅಡುಗೆ ಮನೆಯಲ್ಲಿ ಯಾವ್ಯಾವ ಪದಾರ್ಥಗಳನ್ನು ಬಳಸ್ತಾ ಇದ್ರು. ಉದಾಹರಣೆಗೆ ಸಕ್ಕರೆ ಬದಲಿಗೆ ಆವಾಗ ಬೆಲ್ಲ ಬಳಸ್ತಾ ಇದ್ರು, ಶುದ್ಧವಾದಂಥ ಗಾಣದ ಎಣ್ಣೆ ಬಳಸ್ತಾ ಇದ್ರು, ಪಾತ್ರೆಗಳೆಲ್ಲ ತಾಮ್ರದ್ದು ಅಥವಾ ಮಣ್ಣಿಂದ ಬಳಸ್ತಾ ಇದ್ರು, ಸೌದೆ ಒಲೆಯಲ್ಲಿ ಮಾಡ್ತಾಯಿದ್ರು. ಈಗ ನೀವು ಸಿಟಿ ಪ್ರದೇಶದಲ್ಲಿ ವಾಸ ಇರೋದವರು ಇದ್ದವರು ಸೌದೆ ಒಲೆ ಇಲ್ಲ ಅಂತಂದರೆ ಅಟ್ಲೀಸ್ಟ್ ಓಪನ್ ಪಾತ್ರೆಯಲ್ಲಿ ಅಡುಗೆ ಮಾಡುವಂಥದ್ದು, ಈ ಕುಕ್ಕರ್ ಬಳಸ್ತಾ ಇರುವಂಥದ್ದು, ಫ್ರಿಜ್ ಬಳಸ್ತಾ ಇರ್ತಕ್ಕಂಥದ್ದು. ಸುಮಾರು ನಮ್ಮ ಭಾರತೀಯರೇನು ಸುಮಾರು ಒಂದು ಮೂವತ್ತು ನಲ್ವತ್ತು ವರ್ಷದಿಂದ ಏನು ಜೀವನ ಮಾಡ್ತಿದ್ರಲ್ವ, ಆ ಜೀವನಕ್ಕೆ ನೀವು ಶಿಫ್ಟ್ ಆದರೆ ನಿಮಗೆ ಈ ನಿದ್ರೆ ಸಮಸ್ಯೆ ಎಲ್ಲ ಬೇರೆ ಯಾವುದೋ ಕಾಯಿಲೆ ಕೂಡ ತುಂಬ ಹತ್ರ ಬರೋಕ್ಕೆ ಯೋಚನೆ ಮಾಡುತ್ತೆ. ಸೊ ಇವರು ಹಳೆ ಭಾರತೀಯ ಒಂದು ದಿನಚರಿಯಲ್ಲಿದ್ದಾರೆ, ಇವ್ರ ಹತ್ರ ಹೋಗ್ಲಾ ಬೇಡವಾ, ಇವ್ರು ಹೋದರೆ ಸರಿ ಮಾಡ್ಕೊಂಡ್ಬಿಡ್ತಾರೆ ಅಂತ. ನೋಡಿದ್ರಲ್ಲ ಸ್ನೇಹಿತರೆ, ರಮೇಶ್ ಅವರು ಕುಣಗಲಿಂದ ಪತ್ರ ಬರೆದು ಸುಮಾರು ಐವತ್ತೈದು ವರ್ಷದವರು ಇವರು ನಿದ್ರಾಹೀನತೆ ಅಥವಾ ನಿದ್ರೆ ಕಡಿಮೆ ಬರ್ತಾ ಇದೆ, ಅವಾಗವಾಗ ಹೆಸರಾಗ್ತಾ ಇದೆ, ಇದು ಒಂದು ವಾಯು ಸಮಸ್ಯೆ. ದಯವಿಟ್ಟು ಈ ಮನೆಮದ್ದುಗಳನ್ನು ಮತ್ತು ನಾನು ಹೇಳಿರ್ತಕ್ಕಂಥ ದಿನಚರಿಗಳನ್ನು, ಆಹಾರ ಪದ್ಧತಿಗಳನ್ನು ಸರಿ ಮಾಡಿಕೊಂಡು ತಮ್ಮ ಕಾಯಿಲೆಯಿಂದ ಮುಕ್ತಿ ಹೊಂದಿ ಅಂತ ಹೇಳ್ತಾ.